Hello my dear friends, welcome back to my channel. ಇನ್ನು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರ ಬೆಳಗ್ಗೆ ನಮ್ಮನೆ ಹತ್ರ ಆ ಕಡೆ ಈ ಕಡೆ ಹೊಂಗೆ ಮರ ಇರೋದ್ರಿಂದ ಸಿಕ್ಕಾಪಟ್ಟೆ ಇವಾಗ ಹೊಂಗೆ ಮರ ಎಲ್ಲ ಚಿಗುರುಬಿಟ್ಟು ಹೂವೆಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಸಿಕ್ಕಾಪಟ್ಟೆ ಕಸ ಬೀಳ್ತಾ ಇರುತ್ತೆ. ಅದನ್ನೆಲ್ಲ ಗುಡಿಸಿ ಎತ್ತಾಕಿ ಆಮೇಲೆ ನೀರು ಹಾಕಿ ಅದಾದಮೇಲೆ ರಂಗೋಲಿ ಎಲ್ಲ ಬಿಟ್ಟು ಬರೋ ಮನೆ ಮೇಲ್ಗಡೆ ಬರೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಒಂದು ಹತ್ತತ್ರ ಹಾಫ್ ಆನ್ ಅವರ್ ಆಗೋಗ್ಬಿಡುತ್ತೆ. ಇನ್ನು ನನಗೆ ಟಿಫನ್ ಮಾಡೋಕ್ಕೆ ಟೈಮ್ ಆಗಿತ್ತು, ಹಾಗಾಗಿ ಇನ್ನು ವೀಡಿಯೋ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ. ಟೊಮೆಟೊ ಬಾತ್ ಮಾಡಿದ್ದೆ. ಸೊ ಟೊಮೆಟೊ ಬಾತ್ ಮಾಡಿ ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡಿಕೊಂಡು ಇವಾಗ ಟೆರೆಸ್ಗೆ ಬಂದಿದ್ದೀನಿ, ಹೂವು ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಮೊನ್ನೆ ಮಿನಿ ಬ್ಲಾಗಲ್ಲಿ ನಾನು ಹೇಳಿದ್ದೆ, ಶುಕ್ರವಾರ ಇನ್ಮೇಲೆ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋಣ ಅಂತ. ಸೊ ನಾನು ಮತ್ತು ನಮ್ಮ ಫ್ರೆಂಡ್ ಶಿವಮ್ಮ ಮಾತಾಡ್ಕೊಂಡಿದ್ದೀವಿ. ಸೊ ಈ ಥರ ಯಾರಾದರೂ ಒಬ್ಬರು ಜೊತೆಗೆ ಇತ್ತು ಅಂತಂದರೆ ಒಂದು ಮೋಟಿವೇಶನ್ ಅಂತ ಇರುತ್ತೆ. ಉಟ್ಕೊಂಡು ನೀವು ಉಟ್ಕೊಂಡ್ರ ನಾನು ಉಟ್ಕೊಂಡ ಅಂತ ಅಂದ್ಬಿಟ್ಟು ಯಾರಾದ್ರೂ ಜೊತೆಗಿತ್ತು ಅಂತಂದರೆ ಈ ಥರದ್ದೆಲ್ಲ ಮಾಡ್ಬೋದು. ಅದೇ ಯಾರೂ ಇಲ್ಲ ಅಂತಂದರೆ ಓ ಯಾರು ಉಟ್ಕೊತಾರೆ ಬಿಡು, ಡ್ರೆಸ್ ಹಾಕ್ಕೊಂಡೆ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಯಾರ ಜೊತೆಗೆ ಈ ಥರ ಮಾತಾಡಿಕೊಂಡು ಮಾಡೋಣ ಅಂತ ಇತ್ತು ಅಂತಂದರೆ ಒಂಥರ ಖುಷಿ ಇರುತ್ತಲ್ವ. ಇವಾಗ ಈ ಥರ ಸೀರೆ ಉಟ್ಕೊಂಡು ನಾನು ಪೂಜೆ ಮಾಡ್ತೀನಿ ನೀವು ಮಾಡಿ ಅಂತ ಅನ್ನೋದು, ಮತ್ತು ವಾಕಿಂಗ್ ಹೋಗೋಣ ಅನ್ನೋದು, ಇಲ್ಲಾಂದರೆ ಎಲ್ಲರೂ ಹೊರ್ಗಡೆ ಹೋಗೋಣ ಅಂತ ಅನ್ನೋದು, ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ. ಅದೇ ಒಬ್ಬರೇ ಇತ್ತು ಅಂತಂದರೆ ಈ ಥರದ್ದೆಲ್ಲ ಮೂಡೇ ಇರೋಲ್ಲ ಮಾಡೋದಕ್ಕೆ. ಸೊ ಹಾಗಾಗಿ ಇಬ್ಬರು ಮಾತಾಡಿಕೊಂಡು ಪೂಜೆ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಅವರು ಕೂಡ ಉಟ್ಕೊಂಡು ಬೆಳಗ್ಗೆ ವೀಡಿಯೋ ಕಾಲ್ ಮಾಡ್ತಾರೆ, ಯಾವ ಸ್ಯಾರಿ ಉಟ್ಕೊಂಡಿದ್ಯಾ ಏನು ಅಂತ ಅಂದ್ಬಿಟ್ಟು. ಸೊ ನಾನೇನಾದ್ರು ಉಟ್ಕೊಂಡಿಲ್ಲ ಅಂತಂದರೆ ಯಾವ ಸ್ಯಾರಿ ಉಟ್ಕೊಂಡಿದ್ರಾ ಅಂತ ಅಂದ್ಬಿಟ್ಟು ವೀಡಿಯೋ ಕಾಲ್ ಮಾಡ್ತೀನಿ, ಇಲ್ಲಾಂದರೆ ಫೋಟೋ ಹೊಡೆದು ಕಳಿಸಿ ಅಂತ ಹೇಳಿ ಹೇಳ್ತೀನಿ. ಸೊ ಇನ್ನು ಹೂವೆಲ್ಲ ಕಿತ್ಕೊಂಡೆ, ಈಗ ವೀಳ್ಯದೆಲೆ ಕೂಡ ಕಿತ್ಕೊತಾ ಇದ್ದೀನಿ. ಎಲ್ಲ ದೇವ್ರ ಸಾಮಾನೆಲ್ಲ ಹಿಂದಿನ ದಿನ ಗುರುವಾರನೇ ಎಲ್ಲ ತೊಳೆದಿಟ್ಟಿದ್ದೆ. ಸೊ ಆದರೆ ಗಂಧ ಅರಿಶಿನ ಕುಂಕುಮ ಇಟ್ಟಿರಲಿಲ್ಲ. ಹಾಗಾಗಿ ಇವಾಗ ದೇವ್ರ ಸಾಮಾನಿಗೆಲ್ಲ ಗಂಧ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಆಮೇಲೆ ನಮ್ಮನೇಲಿ ತೆಂಗಿನಕಾಯಿಗಳು ಒಂದು 3-4 ಇತ್ತು. ಸೊ ಊರಿಗೆ ಹೋದಾಗ ತೊಗೊಂಬಂದಿದ್ದೆ. ಆ ತೆಂಗಿನಕಾಯಲ್ಲಿ ನೀರೇ ಇರಲಿಲ್ಲ. ಹಾಗಾಗಿ ಅಯ್ಯೋ ಏನು ಮಾಡೋದು, ಮೊದಲೇ ಇವಾಗ ಇದೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆಗೆ ರೆಡಿ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಇವಾಗ ಕಾಯಿ ನೋಡಿದ್ರೆ ಇಲ್ವಲ್ಲ ಅಂತ ಅಂದ್ಕೊಂಡು ಮತ್ತೆ ಹಂಗೆ ಇವೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಬಿಟ್ಟು ಮತ್ತೆ ಶಾಪ್ಗೆ ಹೋಗ್ಬಿಟ್ಟು ತೆಂಗಿನಕಾಯಿ ತಂದು ನಾನು ಪೂಜೆ ಮಾಡಿದೆ. ಆದರೆ ವೀಡಿಯೋ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಆಲ್ರೆಡಿ <laughs> ಲೇಟ್ ಆಗ್ತಾಯಿತ್ತು ಪೂಜೆ ಮಾಡೋಕ್ಕೆ ಬೆಳಗ್ಗೆ. ಹಾಗಾಗಿ ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಮತ್ತು ಈವ್ನಿಂಗು ನಾನು ಪೂಜೆ ಮಾಡೋದು ವೀಡಿಯೋನ ಶೂಟ್ ಮಾಡಿಕೊಂಡೆ. ಈಗ ಸಂಜೆ ಗೋಧೂಳಿ ಸಮಯದಲ್ಲಿ ಒಂದು 5:30 5:45 ಹಂಗೆ ನಾನು ಇವಾಗ ದೀಪ ಹಚ್ತಾಯಿದ್ದೀನಿ, ಕೈಕಾಲು ಮುಖ ತೊಳ್ಕೊಂಬಂದು. ಹಾಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ತೇಜು ಅನ್ನೋರು ಕಮೆಂಟ್ ಮಾಡಿದರು, ಅಕ್ಕ ನೀವು ಸ್ಯಾರಿ ಹಾಕ್ಕೊಂಡು ಪ್ರತಿ ಶುಕ್ರವಾರ ಪೂಜೆ ಮಾಡ್ತೀರಲ್ವ, ತುಂಬಾ ಚೆನ್ನಾಗಿರುತ್ತೆ ಅಂಥೇಳಿ ಕಮೆಂಟ್ ಮಾಡಿದ್ರಿ. ಹಾಗಾಗಿ ನೀವು ಹೇಳ್ದಂಗೆ ಇನ್ಮೇಲೆ ಪ್ರತಿ ಶುಕ್ರವಾರ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮೊನ್ನೆ ಮಂತ್ರಾಲಯಕ್ಕೆ ಹೋಗಿದ್ವಲ್ಲ, ಸ್ಲೀಪಿಂಗ್ ಕೋಚರ್ ಬಸ್ ಪ್ರೈಸ್ ಎಷ್ಟು ಅಂತ ಕೇಳಿದ್ರಿ. ನಮಗೆ ಇಬ್ಬರಿಗೆ ಅಪ್ ಆ್ಯಂಡ್ ಡೌನ್ಗೆ 4700 ರುಪೀಸ್ ಆಯಿತು. ನಮ್ಮ ಓನ್ ವೆಹಿಕಲ್ಗೂ ಬಸ್ಗೂ ಒಂದು ಸ್ವಲ್ಪ ಏನು ಪ್ರೈಸ್ ಜಾಸ್ತಿ ಇದೆ, ಬಸ್ಸು ತುಂಬ ಕಾಸ್ಟ್ಲಿ ಆಯಿತು. ಅದೇ ನಾವು ಫ್ಯಾಮಿಲಿ ಎಲ್ಲ ಹೋಗ್ತೀವಿ ಅಂತಂದರೆ ಓನ್ ವೆಹಿಕಲ್ ಬೆಸ್ಟು ಅಂತ ಹೇಳ್ತೀನಿ. ನಾವು ಜಾಸ್ತಿ ಓನ್ ವೆಹಿಕಲ್ ತೊಗೊಂಡೋಗಲ್ಲ, ಫ್ಯಾಮಿಲಿ ಎಲ್ಲ ಹೋದರೆ ವೋಲ್ವೋ ಬಸ್ ಬುಕ್ ಮಾಡ್ಕೊಂಡು ಹೋಗ್ತೀವಿ. ಈ ಸಲ ನಾವಿಬ್ಬರೇ, ನಂದು ಹೆಜ್ಜೆ ನಮಸ್ಕಾರ ಸೇವೆ ಇದ್ದಿದ್ದರಿಂದ ಟಯರ್ಡ್ ಆಗಬಾರ್ದು ಅಂತೇಳಿ ಇದು ಸ್ಲೀಪಿಂಗ್ ಕೋಚರಲ್ಲಿ ಹೋಗಿದ್ದು. ಇಲ್ಲ ಅಂದಿದ್ದರೆ ವೋಲ್ವೋ ಬಸ್ಸು, ಇಲ್ಲಾಂದರೆ ಕಾರ್ ತೊಗೊಂಡು ಹೋಗ್ತಾಯಿದ್ವಿ. ಜಾಸ್ತಿ ಕಾರೆಲ್ಲ ತೊಗೊಂಡೋಗಲ್ಲ. ಸೊ ಮಂತ್ರಾಲಯಕ್ಕೆ ಒಂದೇ ಒಂದು ಸಲನೇ ನಾವು ನಮ್ಮ ಕಾರ್ನ ತೊಗೊಂಡೋಗಿರೋದು, ಅದು ಲಾಸ್ಟ್ ಇಯರಲ್ಲ, ಲಾಸ್ಟ್ ಇಯರು. ಅಲ್ಲಿಂದ ನಾವು ಬೇರೆ ಕಡೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ಅದು ನಾನು ಲಾಸ್ಟ್ ಇಯರೆಲ್ಲ ಲಾಸ್ಟ್ ಇಯರ್ ಹೋಗಿದ್ವಲ್ಲ, ಶೇರ್ ಮಾಡ್ಕೊಂಡಿರಲಿಲ್ಲ. ಅಲ್ಲಿ ಇದು ಮಂತ್ರಾಲಯ ಮುಗಿಸ್ಕೊಂಡು ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದು ಎಲ್ಲಿಗೆ ಅಂತಂದರೆ ಗಾಣಗಾಪುರಕ್ಕೆ ಹೋಗಿದ್ದು, ದತ್ತಾತ್ರೇಯ ಅವರ ಆಶೀರ್ವಾದ ತೊಗೊಳೋದಕ್ಕೆ. ಆ ದೇವಸ್ಥಾನನ ಗಾಣಗಾಪುರನ ಪಬ್ಲಿಸಿಟಿ ಮಾಡೋಂಗಿಲ್ಲ ಅಂತೆ, ಅವ್ರಿಗೆ ಇಷ್ಟ ಆಗಲ್ವಂತೆ ದತ್ತಾತ್ರೇಯ ಅವ್ರಿಗೆ. ಹಾಗಾಗಿ ನಾನು ಹೇಳ್ಕೊಳಕ್ಕೆ ಹೋಗಿಲ್ಲ. ಇವರು ಹೇಳ್ಬಾರ್ದು, ಅದು ಪಬ್ಲಿಸಿಟಿ ಮಾಡೋಂಗಿಲ್ಲ ಗಾಣಗಾಪುರ ದತ್ತಾತ್ರೇಯ ಅವ್ರನ್ನ ಅಂತೇಳಿ ಹೇಳಿದರು. ಅದಕ್ಕೆ ನಾನು ಹೇಳಕ್ಕೆ ಹೋಗಿರ್ಲಿಲ್ಲ. ಯಾರಿಗಾದರೂ ಮಕ್ಕಳು ಇವಾಗ 10th PUC ಈ ಥರ ಎಲ್ಲ ಓದ್ತಾ ಇರ್ತಾರೆ ಅಂದರೆ ಹೋಗಿ ಬಂದರೆ ಒಳ್ಳೆಯದು ಅಂತೇಳಿ ನಾವು ಹೋಗಿದ್ವಿ. ಅಲ್ಲಿಗೆ ಗಾಣಗಾಪುರ ದತ್ತಾತ್ರೇಯನ ಆಶೀರ್ವಾದ ತೊಗೊಳಕ್ಕಾಗದೇ ಇರೋರು ಇಲ್ಲಿ ನಮ್ಮ ಅಕ್ಕಪಕ್ಕ ಎಲ್ಲಾದರೂ ರಾಗಿ ಮರ ಇರುತ್ತಲ್ವ, ಅಲ್ಲಿ ರಾಗಿ ಮರದಲ್ಲಿ ದತ್ತಾತ್ರೇಯ ಅವ್ರು ನೆಲೆಸಿರ್ತಾರೆ. ಅಲ್ಲಿಗೆ ನಾವು ಟೈಮ್ ಸಿಕ್ಕಿದಾಗೆಲ್ಲ ಆ ರಾಗಿ ಮರಕ್ಕೆ ಮಕ್ಕಳನ್ನು ಕರ್ಕೊಂಡೋಗಿ ಆಶೀರ್ವಾದ ತೊಗೊಂಡ್ರೆ ವಿದ್ಯಾಪ್ರಾಪ್ತಿ ಆಗುತ್ತೆ ಅಂತೇಳಿ ಹೇಳ್ತಾರೆ.
ಇನ್ನು ನಾನು ಮಂತ್ರಾಲಯಕ್ಕೆ ಹೋದಾಗ ಏನೋ ಅಲ್ಲಿ ಜನ ಸಿಕ್ಕಾಪಟ್ಟೆ ರೀಲ್ಸ್ ಮಾಡ್ತಾರೆ ಅಂತೇಳಿ ಹೇಳಿದ್ನಲ್ವ, ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದ್ರಿ ತನುಜ ಅಂತ ಅಂದ್ಬಿಟ್ಟು, ಹಾಗಾದರೆ ನೀವು ವೀಡಿಯೋ ಮಾಡ್ತೀರಲ್ವ ಅವ್ರಿಗೆ ತೊಂದರೆ ಆಗಲ್ವಾ ಅಂತ ಕೇಳಿದ್ರಿ. ಆ ಮಾತನ್ನು ನಾನು ಯಾವ ಉದ್ದೇಶದಿಂದ ಹೇಳಿದೆ ಅಂತಂದರೆ, ಆವಾಗೆಲ್ಲ ನಮ್ಮಪ್ಪ ಅಮ್ಮನ ಕಾಲದಲ್ಲೆಲ್ಲ ಆಚಾರ ವಿಚಾರ ನಡೆ ನುಡಿ ಇದೆಲ್ಲನೂ ಜಾಸ್ತಿ ಇರ್ತಾಯಿತ್ತು. ಹಾಗೆ ಅವ್ರ ಮಕ್ಕಳು ಕೂಡ ಅಷ್ಟೇ ಆಚಾರ ವಿಚಾರ ನಡೆ ನುಡಿ ಸಂಪ್ರದಾಯ ಅಂಥೇಳಿ ಸಂಸ್ಕಾರ ಕೊಟ್ಟು ಆ ಮಕ್ಕಳು ದೊಡ್ಡವರಾದಮೇಲೆ ಮದುವೆ ಮಾಡಿ, ಅದರಲ್ಲೂ ಮಗಳು ಬೇರೆಯವ್ರ ಮನೆಗೆ ಮದುವೆ ಮಾಡಿಕೊಟ್ಟಾಗ ಅಲ್ಲಿನ್ನೂ ಆಚಾರ ವಿಚಾರ ಎಲ್ಲ ಜಾಸ್ತಿನೇ ಇರುತ್ತೆ. ನಾನೇನಾದರೂ ತಪ್ಪು ಮಾಡ್ತು ಅಂತಂದರೆ ಇಲ್ಲಿ ನಮ್ಮ ಅಮ್ಮನ್ನೂ ಬೈತಾರೆ, ನಮ್ಮ ಅಪ್ಪನೂ ಬೈತಾರೆ ನನ್ನ ಜೊತೆಗೆ. ನಿಮ್ಮ ಅಪ್ಪ ಅಮ್ಮ ಇದನ್ನು ಕಲಿಸ್ಕೊಟ್ಟಿರೋದು ನಿನಗೆ, ತಾಯಿನೇ ಸರಿಯಿಲ್ಲ, ತಾಯಿಯಂತೆ ಮಗಳು, ಮಗಳಂತೆ ನೂಲು ಅಂತೇಳಿ ಬೈತಾರಲ್ವ. ಬೈಯೋದನ್ನು ನೋಡಿದ್ದೀನಿ, ಬೈಸ್ಕೊಂಡು ಇದ್ದೀನಿ ನಾನು ಕೂಡ. ನೋಡಿ, ಅವರು ಎಷ್ಟೇ ಆಚಾರ ವಿಚಾರ ಸಂಪ್ರದಾಯ ನಡೆ ನುಡಿ ಅಂತ ಆವಾಗಿನ ಕಾಲದವರೆಲ್ಲ ಇದ್ದರೂ ಕೂಡ ಅಂತ ಇದ್ರು ಅಂತಂದರೆ, ಎಲ್ಲ ನಮ್ಮ ಅಪ್ಪ ಅಮ್ಮನ ಕಾಲದಲ್ಲಿ ಇಷ್ಟೆಲ್ಲ ಸಂಸ್ಕಾರ ಇದ್ರೂ ಅಂತ ಇದ್ರು ಅಂತಂದರೆ, ಇನ್ನು ಈ ಕಾಲ ರೀಲ್ಸ್ ಮಾಡೋ ಕಾಲ ಅಲ್ವಾ, ನಮ್ಮ ಮಕ್ಕಳ ಭವಿಷ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ ಯೋಚನೆ ಮಾಡಬೇಕು. ಅದು ಇದಕ್ಕೋಸ್ಕರ ನಾನು ಹೇಳಿದ್ದು, ಇನ್ಯಾವ ಉದ್ದೇಶಕ್ಕೂ ಅಲ್ಲ, ನಮ್ಮ ಮಕ್ಕಳ ಭವಿಷ್ಯದ ಏಳಿಗೆಗೋಸ್ಕರ ನಾನು ಹೇಳಿದ್ದು. ಸೊ ನಾವು ನನ್ನನ್ನು ಎಕ್ಸಾಂಪಲ್ ತೊಗೊಳ್ತೀನಿ. ಈಗ ನಾನು ರೀಲ್ಸ್ ಮಾಡ್ತಾಯಿದ್ದೀನಿ ಅಂತಂದರೆ, ನನ್ನ ಮಕ್ಕಳನ್ನು, ನನಗೊಬ್ಬಳು ಮಗಳಿದ್ದಾಳೆ ಅಂತಂದರೆ ಮದುವೆ ಮಾಡಿ, ಇವಾಗ ನಾನು ಏನು ಮಾಡ್ತೀನಿ, ನನ್ನ ಮಗಳು ಅದೇ ಕಲ್ತಿರ್ತಾಳೆ. ಸೊ ನನ್ನ ಮಗಳಿಗೆ ಮದುವೆ ಮಾಡಿಕೊಟ್ಟು ನಾವು ಯಾರ್ದೋ ಮನೆಗೆ ಕಳಿಸ್ದಾಗ ಅವ್ರ ಮನೇಲಿ ಸಂಸ್ಕಾರವಂತರ ಮನೆ ಆಗಿರ್ತದೆ. ಸೊ ಈ ಥರ ಎಲ್ಲ ಮಾಡಿದಾಗ ನೀನೆಲ್ಲ ನಮಗೆ ಸೆಟ್ ಆಗಲ್ಲ ನಡಿಯಮ್ಮ ನೀನು ಅಂಥೇಳಿ ಕಳಿಸ್ಕೊಡ್ತಾರೆ. ಆವಾಗ ಭವಿಷ್ಯ ಹಾಳಾಗೋದು ಯಾರ್ದು? ನಮ್ಮ ಮಕ್ಕಳದೇ ತಾನೇ. ಸೊ ನನ್ನಿಂದ ನನ್ನ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಅಂತ ಅಂದ್ಬಿಟ್ಟು ಆದಷ್ಟು ಗೌರವ ಎಲ್ಲಿ ಸಿಗುತ್ತೆ ಅಂತಂದರೆ ನಮ್ಮ ನಡೆ ನುಡಿ ಆಚಾರ ವಿಚಾರದಿಂದ ಸಿಗುತ್ತೆ ಹೊರತು, ಸೊ ಈ ಥರ ರೀಲ್ಸ್ ಮಾಡಿಕೊಂಡು ಅದು ಪುಣ್ಯಕ್ಷೇತ್ರಗಳಲ್ಲಿ ಸೊ ಈ ಥರ ಹೆಣ್ಮಕ್ಳು ಮಾಡೋದು ಒಳ್ಳೆಯದಲ್ಲ. ಹೆಣ್ಮಕ್ಳು ಆದಷ್ಟು ನಯ ವಿನಯ ಸಂಸ್ಕಾರವಂತರಾಗಿದ್ದರೆ ನಮಗೆ ಆಟೋಮೆಟಿಕ್ಲಿ ಗೌರವ ಸಿಗುತ್ತೆ. ಹಾಗಾಗಿ ನಾನು ಈ ಉದ್ದೇಶದಿಂದ ಹೇಳಿದ್ದಷ್ಟೇ. ಇವಾಗ ನಾನು ಬ್ಲಾಗ್ಗೆ ಬಂದ್ಬಿಡ್ತೀನಿ. ನಾನಿವಾಗ ಶನಿವಾರ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಆ್ಯಕ್ಚುಲಿ ಶನಿವಾರ ಬೆಳಗ್ಗೆನೇ ನಾನು ಎಲ್ಲ ವಾರ ಎಲ್ಲ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಇವತ್ತು ಶನಿವಾರ ದಿನ ಬೆಳಗ್ಗೆನೇ ಒಂದು 7 ಗಂಟೆಗೆ ನಮ್ಮ ಚಿಕ್ಕಪ್ಪ ಫೋನ್ ಮಾಡಿದರು ಊರಿಂದ. ಯಾಕೆ ಅಂತಂದರೆ ಜಾತ್ರೆ ಕರೆಯೋದಕ್ಕೆ. ನಮ್ಮ ಚಿಕ್ಕಪ್ಪನ ಮಗಳೂ ಮಾಡಿದ್ಲು, ಅವರು ಮಾಡಿದರು. ಚಿಕ್ಕಪ್ಪನ ಮಗಳು ಹಿಂದಿನ ದಿನ ಮಾಡಿದರು, ಇವರು ಹುಣ್ಣಿಮೆ ದಿನ ಶನಿವಾರ ದಿನ ಮಾಡಿದರು. ಇವತ್ತು ಜಾತ್ರೆ ಶುರು ಆಗ್ತಾಯಿದೆ, ಇವತ್ತು ಕರಿತೀರಾ, ಅದು ಹೆಂಗೆ ಬರೋಕ್ಕಾಗುತ್ತೆ ಅಂತೇಳಿ ಮಾತಾಡ್ತಾಯಿದ್ವಿ. ಸೊ ಹಂಗೆ ಒಂದು 40 ಮಿನಿಟ್ಸ್ ಹಂಗೆ ಮಾತಾಡ್ತಾಯಿದ್ವಿ. ನಾನು ನಮ್ಮ ಚಿಕ್ಕಪ್ಪ ಮಾತಾಡಿ ಒಂದು ವರ್ಷನೇ ಆಗೋಗಿತ್ತು. ಮಕ್ಕಳನ್ನು ಎಲ್ಲೆಲ್ಲಿ ಸೇರಿಸಿದ್ರಿ ಏನು ಅಂತೆಲ್ಲ ಸುಮಾರು ಹೊತ್ತು ಮಾತಾಡಿದ್ರು. ಹಾಗಾಗಿ ಇನ್ನು ನನಗೆ ನೆಲ ಒರ್ಸೋಕ್ಕಾಗಲಿಲ್ಲ. ಸರಿ ಟಿಫನ್ ಮಾಡೋಕ್ಕೆ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಟಿಫನ್ ಎಲ್ಲ ಮಾಡಿಟ್ಟೆ. ಅಷ್ಟೊತ್ತಿಗೆ ಯಾಕೋ ತಲೆನೋವು ಶುರುವಾಯಿತು. ಸರಿ ಮುಸ್ಸಂಜೆ ಪೂಜೆ ಮಾಡಿಕೊಂಡ್ರೆ ಆಯಿತು ಬಿಡು ಅಂತ ಅಂದ್ಬಿಟ್ಟು ನಾನು ಟಿಫನ್ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ರೆಸ್ಟ್ ಮಾಡಿದೆ. ಆಮೇಲೆ ಇನ್ನೂ ತಲೆನೋವು ಬಿಡಲೇ ಇಲ್ಲ. ಸರಿ ಅಂತ ಅಂದ್ಬಿಟ್ಟು 4 ಗಂಟೆಯಿಂದ ಟೀ ಮಾಡಿ ಕುಡಿದು ಮನೆ ಒರೆಸ್ಕೊಂಡು ಬಂದು ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ರಾತ್ರಿ 7 ಗಂಟೆ ಆಗೋಗ್ಬಿಡ್ತು. ಆಗ ಅಜ್ಜಿ ತಾತನಿಗೂ ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ಒಂದು 2-3 ವಾರದಿಂದ ನಮ್ಮ ಅಜ್ಜಿ ತಾತನ ಫೋಟೋಕ್ಕೆ ಹೂವನ್ನೇ ಹಾಕ್ತಾಯಿಲ್ಲ. ಯಾಕೆ ಅಂತಂದರೆ ನಮ್ಮ ಸಮಸ್ಯೆಗೆ ಕಾರಣನೇ ನಮ್ಮ ಅಜ್ಜಿ ಅಂತ ಹೇಳ್ಬೋದು. ಹಾಗಾಗಿ ಅವ್ರ ಮೇಲೆ ಕೋಪ ಬಂದ್ಬಿಟ್ಟು ನಾನು ಅವ್ರಿಗೆ ಹೂವು ಕಟ್ಟಿರೋದನ್ನ ತಗೊಂಡು ಹಾಕ್ತಾಯಿಲ್ಲ, ಹಾಗೆ ನಾನು ಕಟ್ಟಿನೂ ಹಾಕ್ತಾಯಿಲ್ಲ. ಇವಾಗ ಜಸ್ಟ್ ನಮ್ಮ ತಾತ ಇದ್ದಿದ್ರೆ ಈ ಥರ ಎಲ್ಲ ಆಗಕ್ಕೆ ಬಿಡ್ತಾನೆ ಇರಲಿಲ್ಲ. ನಮ್ಮ ಅಜ್ಜಿಗೆ ಗೊತ್ತಿದ್ದು ಗೊತ್ತಿದ್ದು ಈ ತಪ್ಪು ಮಾಡಿದ್ರಲ್ವ, ಅದಕ್ಕೆ ನನಗೆ ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಹೂವು ಹಾಕೋದಕ್ಕೂ ಇಂಟ್ರೆಸ್ಟ್ ಇಲ್ಲ. ಇವಾಗ ಪೂಜೆ ಎಲ್ಲ ಮಾಡಿ ಆಮೇಲೆ ದೇವ್ರಿಗೆ ಮಂಗಳಾರತಿ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಅಂದರೆ ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಏನು ಓದೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಮಧ್ಯಾಹ್ನ ನಾನು ಟೊಮೆಟೊ ರಸಂ ಮಾಡಿ ಅನ್ನ ಮಾಡಿದ್ದಷ್ಟೇ. ಅದಕ್ಕೋಸ್ಕರ ಇನ್ನು ಈ ಸಂಜೆ ಹಂಗೆ ನಾನು ಇದು ಪಲ್ಯ ಮಾಡಿ ಚಪಾತಿ ಮಾಡಬೇಕಾಗಿತ್ತು. ಅದಕ್ಕೆ ಓದೋಕ್ಕೆ ಹೋದರೆ ಲೇಟ್ ಆಗಿಬಿಡುತ್ತೆ. ಇನ್ನೇನು ಆಗಲೇ 7 ಗಂಟೆಗೆ ನಾನು ಪೂಜೆ ಶುರು ಮಾಡಿದ್ದು, 7:30 ಹಂಗಾಯ್ತಲ್ವ. ಜಸ್ಟು ವೆಂಕಟೇಶ್ವರ ಸ್ತೋತ್ರ ಒಂದು ಓದ್ಬಿಟ್ಟು ಆಮೇಲೆ ಇವಾಗ ಯಜಮಾನ್ರು ಹೇಳ್ತಾಯಿದ್ರು ನಾನು ಮನೆ ಒರೆಸುವಾಗ, ನೀನು ಈ ಮನೆ ಕ್ಲೀನ್ ಮಾಡಿದ್ರೆ ಮನೆಗೊಂದು ಕಳೆ ಅಂತೇಳಿ ಹೇಳ್ತಾಯಿದ್ರು. ಸೊ ಈ ರಂಗೋಲಿಗಳು ಎಲ್ಲ ಕ್ಲೀನ್ ಮಾಡಿದಾಗ ನೋಡೋಕೆ ಒಂಥರ ಚೆನ್ನಾಗಿರುತ್ತಮ್ಮ, ನೀನೇ ಸೂಪರು, ನೀನು ಕ್ಲೀನ್ ಮಾಡಿದ್ದೆ ಚೆನ್ನಾಗಂತೇಳಿ ಅವರು ನನಗೆ ಏನೋ ಮೋಟಿವೇಶನ್ ಕೊಡ್ತಿದ್ರು. ಮೋಟಿವೇಶನ್ ಮಾಡ್ತಾಯಿದ್ದೀರೋ ಹೊಗಳ್ತಾ ಇದ್ದೀರೋ ಅಂತ ಕೇಳಿದೆ. ಇಲ್ಲ, ರಿಯಲಿ ನೀನು ಮಾಡಿದ ಕೆಲಸನೇ ಸೂಪರ್ ಅಂತೇಳಿ ಹೇಳ್ತಾಯಿದ್ರು. ಸೊ ಇನ್ನು ನಾನು ಪೂಜೆ ಎಲ್ಲ ಮಾಡಿ ಬನಾನಾ ಮಿಲ್ಕ್ ಶೇಕ್ ಮಾಡಿ ಕೂತ್ಕೊಂಡು ಒಂದು 5 ನಿಮಿಷ 10 ನಿಮಿಷ ಕುಡಿದು ಅದಾದಮೇಲೆ ಬಂದು ಇವಾಗ ಅಡುಗೆ ಮಾಡೋಣ ಅಂತೇಳಿ ಬಂದು ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಹಾಗೆ ಹೀರೆಕಾಯಿ ಎಣ್ಗಾಯಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮು ತರಕಾರಿ ಪದ್ಮನಾಭ ನಗರದಲ್ಲಿ ತಂದಿದ್ನಲ್ವ, ಹೀರೆಕಾಯಿ ಎಲ್ಲ ಎಳೆ ಚೆನ್ನಾಗಿತ್ತು. ಹಾಗಾಗಿ ತೊಗೊಂಬಂದ್ಬಿಟ್ಟು ಇವಾಗ ಹೀರೆಕಾಯಿ ಎಣ್ಗಾಯಿ ಮತ್ತು ಚಪಾತಿನ ಮಾಡ್ತಾಯಿದ್ದೀನಿ.
ಇನ್ನು ನಾನು ಮೊನ್ನೆ ಮಂತ್ರಾಲಯದ ವೀಡಿಯೋ ಹಾಕಿದಾಗೆಲ್ಲ ತುಂಬ ಏನೋ ಮೋಟಿವೇಶ್ನಲ್ ಆಗಿತ್ತು, ನೀವು ಹೇಳ್ದಂತೆ ನಡ್ಕೊತೀನಿ ಅಂತೆಲ್ಲ ಕಮೆಂಟ್ಸ್ ಮಾಡಿದ್ರಿ. Thank you so much. ನೀವು ಆ ಥರ ಕಮೆಂಟ್ ಮಾಡಿದ್ದು ನನಗೂ ತುಂಬ ಖುಷಿ ಆಯಿತು. ಸೊ ಆಮೇಲೆ ಇನ್ನೂ ಕೆಲವರು ಹೇಳ್ತಾಯಿದ್ರಿ, ನಾವು ಕೂಡ ಮಂತ್ರಾಲಯಕ್ಕೆ ಹೋಗಬೇಕು, ಆದರೆ ಆಗ್ತಾನೇ ಇಲ್ಲ ಅಂಥೇಳಿ ತುಂಬಾ ಮನಸ್ಸಿಗೆ ಬೇಜಾರು ಮಾಡ್ಕೊತಾಯಿದ್ರಿ. ಯಾರ್ಯಾರೆಲ್ಲ ಹೋಗ್ಬೇಕಂತ ಅಂದ್ಕೊಂಡಿದ್ದೀರಾ, ಆದಷ್ಟು ಬೇಗ ರಾಯರು ಇವ್ರನ್ನೆಲ್ಲ ಕರ್ಸ್ಕೊಬೇಕಂತ ನಾನು ಕೂಡ ಪ್ರಾರ್ಥನೆ ಮಾಡ್ಕೊತೀನಿ. ಸೊ ಯಾರ್ಯಾರೋ ಹೋಗಿ ಅಲ್ಲಿ ಆಟ ಆಡಿ, ಅಂದರೆ ಸುಮ್ಮನೆ ಮೊಬೈಲುಗಳಲ್ಲಿ ಕಾಲಹರಣ ಮಾಡೋರನ್ನ ಕರ್ಸ್ಕೊಳ್ಳೋದಕ್ಕಿಂತ ಭಕ್ತಿಯಿಂದ ಸೇವೆ ಮಾಡೋರನ್ನ ಕರ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ರಾಯರು ಅಂತ ಅಂದ್ಕೊತೀನಿ. ನಾನು ಭಾನುವಾರ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಶನಿವಾರ ದಿನ ಶೀಗೆಕಾಯಿ ಪೌಡರ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಇವಾಗ ಬಂದಿತ್ತು. ಅದನ್ನ ಇವಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇತ್ತೀಚೆಗೆ ನನ್ನ ಮಗಳಿಗೆ ಆ ಕೈ ಇದಾಗಿತ್ತಲ್ವ ನೇಲು, ಆವಾಗ ಹಾಸ್ಪಿಟಲ್ಗೆ ಹೋದಾಗ ಪೇಯ್ನ್ ಕಿಲ್ಲರ್ಗೆ ಇದು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೊಟ್ಬಿಟ್ಟು ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು. ಅದೆಲ್ಲ ಸೈಡ್ ಎಫೆಕ್ಟ್ ಅಲ್ವಾ ಆ್ಯಂಟಿಬಯೋಟಿಕ್ಕು. ಸೊ ಅದರಿಂದ ಇವಾಗ ವೈಟ್ ಹೇರ್ಸ್ ಕೂಡ ಬರುತ್ತೆ ಚಿಕ್ಕ ಚಿಕ್ಕ ಏಜ್ಗೆ, ಶಾಂಪುಗಳಲ್ಲಿ ಕೆಮಿಕಲ್ ಇರೋದ್ರಿಂದ ಅಂತಂದ್ಬಿಟ್ಟು ನಾನು ಇದನ್ನು ತರಿಸಿದ್ದೀನಿ ಇವಾಗ ಶೀಗೆಕಾಯಿ ಪೌಡರು. ಲಾಸ್ಟ್ ಟೈಮ್ ನಾನು ಆಯುರ್ವೇದಿಕ್ ವಾಟಿಕಾ ಶಾಂಪು ತರಿಸಿದ್ನಲ್ವ, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ಅಕ್ಕ ಅದರಲ್ಲಿ ಕೂಡ ಕೆಮಿಕಲ್ ಇದೆಯಲ್ವಾ ಹರ್ಬಲ್ ಶಾಂಪು ಆದರೂ ಕೂಡ ಅಂತ ಹೇಳಿದ್ರಿ. ಹೌದು, ಅದರಲ್ಲೂ ಕೂಡ ಕೆಮಿಕಲ್ ಇದೆ. ಅದನ್ನು ಪ್ರಿಸರ್ವ್ ಮಾಡೋದಕ್ಕೆ ಕೆಮಿಕಲ್ ಹಾಕಿದ್ದಾರೆ ಅದರಲ್ಲೂ ಕೂಡ. ಬಟ್ ಅಷ್ಟೊಂದು ಎಫೆಕ್ಟಿವ್ ಆಗಿರಲ್ಲ, ಜಾಸ್ತಿ ಕೆಮಿಕಲ್ ಹೆವಿ ಇರಲ್ಲ ಅಂತೇಳಿ ಇವ್ರು ಹೇಳ್ತಾಯಿದ್ರು. ಸೊ ಯಾವುದು ಬೇಡ, ಶೀಗೆಕಾಯಿ ಪುಡಿ ತರಿಸ್ಬಿಡೋಣ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ನಾನು ಚಿಕ್ಕವಳಿದ್ದಾಗೆಲ್ಲ ನಮ್ಮಮ್ಮ ಶೀಗೆಕಾಯಿನ ಬೇಯಿಸ್ಬಿಟ್ಟು ಅದನ್ನು ಕಿವುಚ್ಬಿಟ್ಟು ನನ್ನ ತಲೆಗೆ ಹಾಕೋರು. ಸಿಕ್ಕಾಪಟ್ಟೆ ಕೂದಲಿತ್ತಿತ್ತು ನನಗಂತೂ ಅವಾಗೆಲ್ಲ. ಶೀಗೆಕಾಯಿ ಸಿಗ್ದಂಗೆ ಆಯಿತು. ಆಮೇಲೆ ಅಂಟ್ವಾಳಕಾಯಿ ಹಾಕ್ತಾಯಿದ್ರು, ಅದು ಕೂಡ ಸಿಗೋದು ಕಡಿಮೆ ಆಯಿತು. ಆಮೇಲೆ ನಾನು ಮದುವೆನೂ ಆಯಿತು. ಅಷ್ಟೊತ್ತಿಗೆ ಆಂಧ್ರದಲ್ಲಿ ಶೀಗೆಕಾಯಿ ಪೌಡರ್ ಅಂತೇಳಿ ಕಳಿಸ್ಕೊಡ್ತಾಯಿದ್ರು. ಸೊ ಅದಾದಮೇಲೆ ಮತ್ತೆ ನಾವು ಇನ್ನೂ ಸ್ವಲ್ಪ ಮದುವೆಯಾಗಿ ಮಕ್ಳುಗಳೆಲ್ಲ ಆದಮೇಲೆ ಆ ಶೀಗೆಕಾಯಿ ಪುಡಿದೆಲ್ಲ ಸ್ಮೆಲ್ಲು ಹಂಗೆ ಹಿಂಗೆ ಅಂತೇಳಿ ಶಾಂಪು ಸ್ಟಾರ್ಟ್ ಮಾಡಿದ್ವಿ. ಸೊ ಇವಾಗ ಮತ್ತೆ ಗೊತ್ತಾಗಿದೆ, ಇದೇ ಬೆಸ್ಟು, ಇದೆಲ್ಲ ಶಾಂಪುಗಳಿಗಿಂತ ಇದೇ ಬೆಸ್ಟು ಅಂತ ಅಂದ್ಬಿಟ್ಟು ನಾನಿವಾಗ ಶೀಗೆಕಾಯಿ ಪುಡಿ ತರಿಸಿದ್ದೀನಿ. ನೋಡ್ಬೇಕು ಹೇಗೆ ಇದಾಗುತ್ತೆ ಕೂದಲು, ಬೆಳೆಯುತ್ತೆ, ಅಂದರೆ ಗ್ರೋತ್ ಆಗುತ್ತೋ ಇಲ್ಲೋ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೆ ಅಂತ ತರಿಸಿದ್ದೀನಿ. ಸೊ ಇಷ್ಟೊಂದು ಫೈನ್ ಪೌಡರಾಗಿ ನಾನು ಮಾಡ್ಕೊಳಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ತರಿಸಿರೋದು. ಇಲ್ಲ ಅಂದಿದ್ರೆ ಆನ್ಲೈನಲ್ಲಿ ಶಿಗೆಕಾಯಿ ಮತ್ತು ಈ ಅಂಟ್ವಾಳಕಾಯಿ ಆಮೇಲೆ ಇವೆಲ್ಲನೂ ಸಿಗುತ್ತೆ. ಬಟ್ ಮಿಕ್ಸಿ ಬ್ಲೇಡ್ ಹಾಳಾಗುತ್ತೆ, ಇಷ್ಟೊಂದು ಫೈನ್ ಪೌಡರ್ ನಮ್ಗೆ ಮಾಡ್ಕೊಳಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಪೌಡರ್ನೇ ತರಿಸ್ಕೊಂಡಿದ್ದೀನಿ. ಇಲ್ಲ ನಮಗೆ ಈ ಥರ ಪೌಡರ್ ಇಷ್ಟ ಇಲ್ಲ ಅಂದರೂ ಕೂಡ ಅಲ್ಲಿ ಶಿಗೆಕಾಯಿ ಮತ್ತು ಅಂಟ್ವಾಳಕಾಯಿ ಮತ್ತು ಇದು ನೆಲ್ಲಿಕಾಯಿ ಇವೆಲ್ಲನೂ ಸಿಗ್ತವೆ. ನಾವು ಅವನ್ನ ತರಿಸ್ಕೊಂಡು ಮನೇಲಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಬೋದು. ಸೊ ಬ್ಲೇಡ್ ಹಾಳಾಗುತ್ತೆ ಅನ್ನೋರು ಈ ಥರ ತೊಗೋಬೋದು. ನೋಡ್ಬೇಕು, ನಾನಿನ್ನೂ ಮಗಳಿಗೆ ಯೂಸ್ ಮಾಡಿಲ್ಲ. ಇದರಲ್ಲಿ ಒಂದೆರಡು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ನಾನು ಲಾಸ್ಟ್ ವೀಡಿಯೋದಲ್ಲಿ 429ನೇ ಜನ್ಮತಿ ಅಂದರೆ ವರ್ಧಂತಿ ಅವ್ರದ್ದು 429 ಅಂತ ಹಾಕಿದ್ದೆ. ಸೊ ಇಲ್ಲಿ ಮಠದಲ್ಲಿ ಹಾಗೆ ಹಾಕಿದ್ರಲ್ವ, ಅದಕ್ಕೋಸ್ಕರ ನಾನು ಹಾಗೆ ಹಾಕಿದೆ. ಆಮೇಲೆ ನಮ್ಮ ಯಜಮಾನ್ರು ಇಲ್ಲ 430ನೇ ವರ್ಷದ್ದು ಅವ್ರದ್ದು ಹುಟ್ಟಿದ ಹಬ್ಬ ಅಂತೇಳಿದರು. ಸರಿ ಅಂತೇಳಿ ಆವಾಗ ಚೇಂಜ್ ಮಾಡಿದೆ. ಇವಾಗ ಸಂಡೇ ಬೆಳಗ್ಗೆ ಇಲ್ಲಿ ಬೆಡ್ಸ್ಪೆಡ್ ಎಲ್ಲ ಸರಿ ಮಾಡೋಣ ಅಂತೇಳಿ ಬಂದಿದ್ದೀನಿ. ನಾನು ರಾತ್ರಿಯೇ ಮನೆ ಒರೆಸಿದ್ದು, ಒಂದು 6:30ಗೆಲ್ಲ ಮುಗಿಸಿದ್ದು. ಸೊ ಆದ್ರೂ ಮನೆ ಕಸ ಗುಡಿಸ್ಬೇಕು ನನಗೆ. ಏನು ಕಸ ಇರಲ್ಲ ಬಿಡು ಅಂತ ಸುಮ್ಮನೆ ಆಗಲ್ಲ. ಬೆಡ್ಸ್ಪೆಡ್ ಎಲ್ಲ ಸರಿ ಮಾಡಿಬಿಟ್ಟು ಕಸ ಗುಡ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಬೆಡ್ಸ್ಪೆಡ್ ಎಲ್ಲ ಸರಿ ಮಾಡ್ತಾಯಿದ್ದೀನಿ. ಸಂಡೇ ಬಂದಾಗೆಲ್ಲ ಅಂದ್ಕೊತಾ ಇರ್ತೀನಿ, ಹೆಣ್ಮಕ್ಳಿಗೆ ಸಂಡೇನೂ ರಜೆ ಇಲ್ಲಲ್ಲಪ್ಪ, ಈ ಸಂಡೇನೇ ಇನ್ನೂ ಕೆಲಸ ಜಾಸ್ತಿ ಅಲ್ಲಪ್ಪ ಅಂಥೇಳಿ ಅಂದ್ಕೊಂಡು ಒಂದಿನ ರಜೆ ಹಾಕೋಣ ಅಂತಂದರೆ ನೆಕ್ಸ್ಟ್ ಡೇ ನಮಗೆ ಕಾದಿರುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅಂದ್ಕೊಂಡು ಮಾಡ್ತಾಯಿರ್ತೀನಿ. ನನಗಂತೂ ಈ ಮನೆ ದೊಡ್ಡದಾಗಿರೋದ್ರಿಂದ ಪ್ರತಿದಿನವೂ ಹೆವೀ ಕೆಲಸಗಳಿರುತ್ತೆ. ಇಂತಿಂಥ ದಿನ ಇಂತಿಂಥ ಕೆಲಸ ಅಂತ ಫಿಕ್ಸ್ ಆಗೋಗ್ಬಿಟ್ಟಿರುತ್ತೆ. ನಿಜವಾಗ್ಲೂ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಯಾರಪ್ಪ ಇಷ್ಟೊಂದು ಕೆಲಸಗಳು ಮಾಡ್ತಾರೆ, ಎಷ್ಟು ಅಂತ ಮಾಡೋದು, ಪ್ರತಿದಿನ ಒಂದಿನನೂ ಇಲ್ಲಿ ಇಂಥ ಕೆಲಸ ಇಲ್ಲ ಅನ್ನೋಂಗಿಲ್ಲ, ಎವ್ರಿ ಡೇ ಫಿಕ್ಸ್ ಆಗಿರುತ್ತಲ್ಲ ಕೆಲಸಗಳು ಅಂತ ಅಂದ್ಬಿಟ್ಟು ಬೇಜಾರಾಗ್ತಾ ಇರುತ್ತೆ. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ, ಮನೆ ನೀಟಾಗಿರ್ಬೇಕಂದ್ರೆ ಮಾಡಿಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಮಾಡ್ಕೊತೀನಿ. ಸೊ ಈ ಥರ ಇದ್ರೇ ನನಗೂ ಮೈಂಡ್ ಫ್ರೆಶ್ ಇರುತ್ತೆ. ಇಲ್ಲಾಂದರೆ ಒಂದು ಸುಮ್ಮನೆ ಹೇಳ್ತೀನಿ ಇಷ್ಟೊಂದು ಕೆಲಸ ಅಂತ ಅಂದ್ಬಿಟ್ಟು, ಆದರೆ ಒಂದಿನ ಕಾಲ ಕಳೆದೆ ಅಂತಂದರೆ ಮೈಂಡೆಲ್ಲ ಫುಲ್ಲು ಹಾಳಾಗೋಗ್ಬಿಡುತ್ತೆ ತಲೆ ಎಲ್ಲ. ಈ ಥರ ಕೆಲಸ ಇತ್ತಂದರೆ ಆರಾಮಾಗಿ ಕೆಲಸಗಳು ಮಾಡಿಕೊಂಡು, ಕೆಲಸ ಇಲ್ದಾಗ ಹೋಗಿ ರೆಸ್ಟ್ ಮಾಡೋದು, ಹಿಂಗೆ ಕಾಲ ಕಳೆದ್ಬಿಡ್ತೀನಿ. ಅದೇ ಕೆಲಸ ಇಲ್ಲ ಅಂತಂದರೆ ಸುಮ್ಮನೆ ಮಲ್ಕೊಂಡು ಏನೇನೋ ಯೋಚನೆ ಮಾಡಿ ತಲೆ ಎಲ್ಲ ಕೆಟ್ಟೋಗಿ ಮೂಡೇ ಅಪ್ಸೆಟ್ ಆಗೋಗ್ಬಿಡುತ್ತೆ. ಸೊ ಆದಷ್ಟು ಕೆಲಸಗಳು ಮಾಡ್ತಾಯಿದ್ರೇ ಮೈಂಡ್ ಫ್ರೆಶ್ ಅಂತ ಅನ್ಸುತ್ತೆ ನನಗೆ. ಸೊ ಆ ರೀತಿ ಹಂಗೆ ಅಂದ್ಕೊತೀನಿ, ಹಂಗೆ ಮಾಡ್ಕೊಂಬಿಡ್ತೀನಿ ಆಮೇಲೆ.
ಶನಿವಾರ ದಿನ ನಾನು ನೆಲ ಒರೆಸ್ದಾಗಲೇ 6:30 ಆಗಿತ್ತು. ಆದ್ರೂ ಕಸ ಗುಡಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಒಂಥರ ಕಸ ಲೈಟಾಗಿರುತ್ತೆ, ನನಗೆ ಸಮಾಧಾನ ಆಗೋಲ್ಲ. ಹಾಗಾಗಿ ಇವಾಗ ಹೊಸ್ಲು ಮೇಲಿರೋಂಥ ರಂಗೋಲಿ ಎಲ್ಲ ತೆಗೆದು ನೀಟಾಗೆಲ್ಲ ಕಸ ಗುಡಿಸ್ಕೊಂಬಂದು ಇವಾಗ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ಹಿಂದಿನ ದಿನ ಶನಿವಾರ ದಿನ ಒಂದೆರಡೆರಡು ಕಾಳಷ್ಟು ಗೊಬ್ಬರ ಹಾಕಿದ್ರು ಇವರು. ಅದಕ್ಕೆ ನೀರು ಹಾಕು ಗಿಡಗಳಿಗೆ ಅಂತೇಳಿದರು. ಅದಕ್ಕೆ ಇವಾಗ ಗಿಡಗಳಿಗೆ ನೀರು ಹಾಕ್ಬಿಟ್ಟು, ಸೊ ಆಮೇಲೆ ನಾನು ಹೊರ್ಗಡೆಯಿಂದ ಇವರು ಟಿಫನ್ನ ತಂದಿದ್ದರು. ಟಿಫನೆಲ್ಲ ತಿಂದ್ಕೊಂಡು ಇನ್ನು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊಬೇಕು. ಸೊ ಫಸ್ಟ್ ಇವಾಗ ಗಿಡಗಳಿಗೆ ನೀರು ಹಾಕ್ಕೊಂಬಿಡೋಣ ಅಂತ ಹಾಕ್ಕೊತಾ ಇದ್ದೀನಿ. ಈ ಬೇಸಿಗೆಗಾಲದಲ್ಲಿ ಪ್ರತಿದಿನ ಗಿಡಗಳಿಗೆ ನೀರು ಹಾಕಿದ್ರೇ ನೋಡೋಕೆ ಚೆನ್ನಾಗಿ ಕಾಣೋದು, ಇಲ್ಲಾಂದರೆ ಏನೋ ನೀರೇ ಹಾಕಿಲ್ಲೇನೋ ಅನ್ನೋಂಗೆ ಒಣಗೋಗ್ತಾ ಇರುತ್ತೆ. ಸೊ ಹಾಗಾಗಿ ಎಲ್ಲ ಗಿಡಗಳಿಗೆ ಇವಾಗ ನೀರನ್ನು ಹಾಕ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಯಾರಾದರೂ ರೀಲ್ಸ್ ಮಾಡೋರು ಏನಾದ್ರು ಬ್ಲಾಗ್ನ ನೋಡಿದರೆ ತಪ್ಪಾಗಿ ತಿಳ್ಕೊಬೇಡಿ, ನನ್ನ ಅನಿಸಿಕೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ. ಪ್ರಶ್ನೆ ಮಾಡೋದಕ್ಕೆ ನಾವ್ಯಾರು, ನಮ್ಗೆ ಅನಿಸಿದ್ದನ್ನು ನಾನು ಹೇಳ್ದೆ ಅಷ್ಟೇ. ಸೊ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕಂತಂದರೆ ನಮ್ಮ ನಡೆ ನುಡಿ ಚೆನ್ನಾಗಿರಬೇಕು ಅಂತ ಹೇಳಿ ನಾನು ಒಬ್ಬ ಬ್ಲಾಗರಾಗಿ, ಸಾಮಾಜಿಕ ಕಳಕಳಿಯಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಯಾವುದೇ ಒಂದು ಉದ್ದೇಶ ಅಲ್ಲ. ಮೊನ್ನೆ ರೀಸೆಂಟಾಗೆ ನಾನು ಅದಿತಿ ಪ್ರಭುದೇವ್ ಅವ್ರದ್ದು ವ್ಲಾಗ್ ಬಂತು, ಹಂಗೆ ನೋಡ್ತಾ ಇದ್ದೆ. ಸೊ ಅವರು ಏನಕ್ಕೆ ಅವ್ರ ಮಗಳನ್ನು ಅವರು ಇವರು ಅಂತಾರೆ ಅಂತ ಅಂದರೆ, ಸೊ ನಾವು ಪೇರೆಂಟ್ಸ್ ಹೇಗಿರ್ತೀವಿ, ನಮ್ಮ ಮಕ್ಕಳು ಕೂಡ ಅದೇ ರೀತಿಯಾಗಿ ಬೆಳೀತಾರೆ. ಅವರು ಹೋಗಿದ್ದ ಮನೇಲೂ ಕೂಡ ನಮ್ಮ ಹೆಸರನ್ನು ಉಳಿಸ್ತಾರೆ ಅಂತ ಅಂದ್ಬಿಟ್ಟು ಅವರು ಶೇರ್ ಮಾಡ್ಕೊಂಡ್ರಲ್ವ. ಸೊ ನನಗೂ ಒಂಥರ ತುಂಬ ಖುಷಿ ಆಯಿತು ಅವರು. ಸೊ ಈ ಥರ ಎಲ್ಲ ಒಬ್ಬ ತಾಯಿಯಾಗಿ ಹೇಗಿರಬೇಕು ಅಂತ ಅಂದ್ಬಿಟ್ಟು ಎಲ್ಲ ಶೇರ್ ಮಾಡ್ಕೊಂಡ್ರಲ್ವ, ತುಂಬ ಖುಷಿ ಆಯಿತು ನನಗೂ ಕೂಡ ಅದಿತಿ ಅವ್ರದ್ದು ವ್ಲಾಗು. ನಾನ್ ವೆಜ್ ಅಡುಗೆ ಮಾಡೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಅದನ್ನ ಮಾಡ್ಕೊಳ್ಳೋಣ ಅಂತೇಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.